ಮಂಡ್ಯದ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ, ನಾಗರಿಕ ಪುರುಷ ಪೊಲೀಸ್ ಪಡೆ, ನಾಗರಿಕ ಮಹಿಳಾ ಪೊಲೀಸ್ ಪಡೆ, ಗೃಹ ರಕ್ಷಕ ದಳ, ಪುರುಷ ಅಬಕಾರಿ ದಳ, ಅಗ್ನಿಶಾಮಕ ಇಲಾಖೆ ತಂಡಗಳು 70ನೇ ಕನ್ನಡ ರಾಜ್ಯೋತ್ಸವ ಕವಾಯತಿನಲ್ಲಿ ಭಾಗವಹಿಸಿದವು. ಮಂಡ್ಯ ವಿಶ್ವವಿದ್ಯಾನಿಲಯದ ಎನ್ಸಿಸಿ ತಂಡಗಳು, ಪಿಇಎಸ್ ಕಾಲೇಜಿನ ಎನ್ಸಿಸಿ ತಂಡಗಳು, ಅನಿಕೇತನ ಕಾಲೇಜಿನ ಎನ್ಸಿಸಿ ತಂಡಗಳು, ಕಾಳೇಗೌಡ ಪ್ರೌಢಶಾಲೆ ಹಾಗೂ ಅನಿಕೇತನ ಪ್ರೌಢಶಾಲೆಯ ಎನ್ಸಿಸಿ ತಂಡಗಳು ಭಾಗವಹಿಸಿದವು. ಸೆಂಟ್ ಜೋಸೆಫ್ ಬಾಲಕಿಯರ ಪ್ರೌಢಶಾಲೆ, ಲಕ್ಷ್ಮೀ ಜನಾರ್ದನ ಬಾಲಕಿಯರ ಪ್ರೌಢಶಾಲೆ ಹಾಗೂ ಪೊಲೀಸ್ ಕಾಲೋನಿ ಪ್ರೌಢಶಾಲೆಯ ಗೈಡ್ಸ್ ತಂಡಗಳು ಭಾಗವಹಿಸಿದವು. ಎಂಇಎಸ್ ಬಾಲಕಿಯರ ಪ್ರೌಢಶಾಲೆ, ಬಾಲಕಿಯರ ಕಾರ್ಮೆಲ್ ಕಾನ್ವೆಂಟ್ ಪ್ರೌಢಶಾಲೆ, ರೋಟರಿ ಬಾಲಕರ ಪ್ರೌಢಶಾಲೆ, ಬಾಲಕರ ಮಾಂಡವ್ಯ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ, ಬಾಲಕಿಯರ ಸೆಂಟ್ ಜೋಸೆಫ್ ಪ್ರೌಢಶಾಲೆ, ಬಾಲಕರ ಪಿಇಎಸ್ ಪ್ರೌಢಶಾಲೆ, ಬಾಲಕಿಯರ ಡ್ಯಾಫಡಿಲ್ಸ್ ಪ್ರೌಢಶಾಲೆ, ಬಾಲಕಿಯರ ಆದರ್ಶ ಪ್ರೌಢಶಾಲೆ, ಬಾಲಕಿಯರ ರೋಟರಿ ಪ್ರೌಢಶಾಲೆ, ಬಾಲಕರ ಸೆಂಟ್ ಜೋಸೆಫ್ ಪ್ರೌಢಶಾಲೆ ತಂಡಗಳು ಕವಾಯತಿನಲ್ಲಿ ಭಾಗವಹಿಸಿದ್ವು. ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಕಾನೂನು, ನ್ಯಾಯಾಂಗ, ರಂಗಭೂಮಿ, ಕಲೆ, ಸಾಹಿತ್ಯ, ಕ್ರೀಡೆ, ಕೃಷಿ, ಸಮಾಜ ಸೇವೆ, ಪತ್ರಿಕೋದ್ಯಮ ಮತ್ತು ಸಹಕಾರ ಕ್ಷೇತ್ರಗಳಲ್ಲಿ ಸಾಧನೆಗೈದ ಜಿಲ್ಲೆಯ 33 ಸಾಧಕರಿಗೆ 2025ನೇ ಸಾಲಿನ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ನಾಗರಿಕ ಮಹಿಳಾ ಪೊಲೀಸ್ ಪಡೆ, ಆನಂತರದ ಕ್ರಮಾಂಕದಲ್ಲಿ ಅಬಕಾರಿ ದಳದ ತುಕಡಿ, ಮುಂದಿನ ಕ್ರಮಾಂಕದಲ್ಲಿ ಅಗ್ನಿಶಾಮಕ ಇಲಾಖೆಯ ತುಕಡಿ.
ನೋಡಿ, ಫ್ರಂಟ್ ಅಲ್ಲಿ ಇರೋಲ್ಲ ಮಕ್ಕಳು ಕುಳಿತ್ಕೊಳ್ಳಿ ಹೇಳ್ತೀನಿ. ಫ್ರಂಟ್ ಮಕ್ಕಳು ಕುಳಿತ್ಕೊಳ್ಳಿ, ಕುಳಿತ್ಕೊಳ್ಳಿ. ನೀವು ಫ್ರಂಟ್ ಅಲ್ಲಿ ಕುಳಿತಿರೋರು ಕುಳಿತ್ಕೊಳ್ಳಿ.
ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಕಾರ್ಮೆಲ್ ಕಾನ್ವೆಂಟ್ ವಿದ್ಯಾಸಂಸ್ಥೆ, ಸದ್ವಿದ್ಯಾ ಪ್ರೌಢಶಾಲೆ, ಸ್ಯಾಂತೋಮ್ ಪಬ್ಲಿಕ್ ಶಾಲೆ, ಸೆಂಟ್ ಜೋಸೆಫ್ ಪ್ರೌಢಶಾಲೆ ಹಾಗೂ ಅಚೀವರ್ಸ್ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ರಾಷ್ಟ್ರಕವಿ ಕುವೆಂಪುರವರ ರಚನೆಯ ನಾಡಗೀತೆ 100 ವರ್ಷ ಪೂರೈಸಿರುವ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿನ 1300 ವಿದ್ಯಾರ್ಥಿಗಳು ನಾಡಗೀತೆಗೆ ಕಂಠವಾದರು.
ಮತ್ತು ಸಿಇಒ ಮತ್ತು SP ಅವರು ನಮ್ಮ ವಿಧಾನ ಪರಿಷತ್ ನಾಡಗೀತೆಗೆ 100ರ ಸಂಭ್ರಮದ ನೆನಪಿಗಾಗಿ 1300 ಸಹಸ್ರಕರು ಕೂಡ ಧನ್ಯವಾದಗಳು.
ಸಂಭ್ರಮದ 70ನೇ ಕನ್ನಡ ರಾಜ್ಯೋತ್ಸವದ ಅಂಗ ಇರುವ ಪಥ ಸಂಚಲನದ ಪ್ರಥಮ ತುಕಡಿಯಾಗಿ ಮಂಡ್ಯ ಜಿಲ್ಲಾ ಪುರುಷ ಪೊಲೀಸ್ ಪಡೆಯನ್ನ ಮುನ್ನಡೆಸುತ್ತಿದ್ದಾರೆ ಪಿಎಸ್ಐ ರಸೂಲ್ ಸಾಬ್ ಎಂ ಗೌಂಡಿ. ಆನಂತರದ ಕ್ರಮಾಂಕದಲ್ಲಿ ನಾಗರಿಕ ಮಹಿಳಾ ಪೊಲೀಸ್ ಪಡೆಯನ್ನ ಮುನ್ನಡೆಸುತ್ತಿದ್ದಾರೆ WPSI Savita B police Patil. ಮುಂದಿನ ಕ್ರಮಾಂಕದಲ್ಲಿ ಗೃಹ ರಕ್ಷಕ ದಳದ, ಆನಂತರದ ಕ್ರಮಾಂಕದಲ್ಲಿ ಅಬಕಾರಿ ದಳದ ತುಕಡಿಯನ್ನ ಅಬಕಾರಿ ನಿರೀಕ್ಷಕರಾದ ಶ್ರೀಮತಿ ವನಿತಾ ಜಿಸಿ ಮುನ್ನಡೆಸುತ್ತಿದ್ದಾರೆ. ಉಪ್ಪಾರ. ಮಂಡ್ಯ ವಿಶ್ವವಿದ್ಯಾನಿಲಯದ ಎಸ್ಡಿಎನ್ಸಿಸಿ ತಂಡ ಮುನ್ನಡೆಸುತ್ತಿದ್ದಾರೆ ಮದನ್.
ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಜಿಲ್ಲಾಡಳಿತ, ವಿವಿಧ ಇಲಾಖೆ ವತಿಯಿಂದ ಕೃಷಿ, ರೇಷ್ಮೆ, ತೋಟಗಾರಿಕೆ, ಬಾಲ್ಯ ವಿವಾಹ, ಹೆಣ್ಣು ಭ್ರೂಣ ಹತ್ಯೆ ವಿರೋಧ, ಸಕ್ಕರೆ ನಗರದ ಐತಿಹಾಸಿಕ ಪ್ರವಾಸಿ ತಾಣಗಳು, ಜಾನಪದ ಕಲೆ, ವಿದೇಶಿ ವಿದ್ಯಾ ವಿಕಾಸ ಯೋಜನೆ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಸ್ತ್ರೀ ಸಬಲೀಕರಣ, ಮೀನುಗಾರಿಕೆ ಇಲಾಖೆಯಿಂದ ರೈತರಿಗೆ ದೊರೆಯುವ ಸೌಲಭ್ಯ ಮತ್ತು ನಗರಸಭೆಯ ಪ್ರಯೋಜನ ವಿಷಯಗಳ ಕುರಿತು ಸ್ತಬ್ಧಚಿತ್ರ ಪ್ರದರ್ಶಿಸಲಾಯಿತು.
ನಾಗಮಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿ ಸಂಕನಹಳ್ಳಿ ಹಾಗೂ ಹಂದೇನಹಳ್ಳಿ, ದೇವನಹೊಸೂರು ಸುತ್ತಮುತ್ತ ರಾಜಕೀಯ ಮುಖಂಡರ ಅಕ್ರಮ ಕಲ್ಲು ಗಣಿಗಾರಿಕೆಗಳು ನಿರಂತರವಾಗಿ ನಡೆಯುತ್ತಿದ್ದರೂ ಜಿಲ್ಲಾ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಕಾಟಾಚಾರಕ್ಕೆ ಭೇಟಿ ನೀಡಿ ಅಕ್ರಮ ಗಣಿಗಾರಿಕೆಗೆ ಬೆನ್ನೆಲುಬಾಗಿ ನಿಂತಿರುವಂತೆ ಕಾಣುತ್ತಿದೆ ಎಂದು ಸಾರ್ವಜನಿಕರು ಆಪಾದನೆ ಮಾಡುತ್ತಿದ್ದಾರೆ. ಈಗಾಗಲೇ ಈ ವ್ಯಾಪ್ತಿಗಳಲ್ಲಿ ಹತ್ತಾರು ಕಲ್ಲು ಗಣಿಗಾರಿಕೆಗಳು ನಡೆಯುತ್ತಿದ್ದು, ಗಣಿ ಅಧಿಕಾರಿಗಳ ಜಾಣ ಮೌನ ಸಾರ್ವಜನಿಕ ವಲಯದಲ್ಲಿ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಅಂದೇನಹಳ್ಳಿ ಗ್ರಾಮದ ರಾಜಕೀಯ ಮುಖಂಡರೊಬ್ಬರು ಸರ್ವೆ ನಂಬರ್ 45ರಲ್ಲಿ ಕಳೆದ 2 ವರ್ಷಗಳಿಂದ ನಿರಂತರವಾಗಿ ಅಕ್ರಮ ಕಲ್ಲು ಗಣಿಗಾರಿಕೆ ನಡೆಸುತ್ತಿದ್ದು, ಈ ಸಂಬಂಧ ಅಧಿಕಾರಿಗಳ ನಡೆಯನ್ನು ಖಂಡಿಸಿ ಪಟ್ಟಣದ ತಾಲೂಕು ಆಡಳಿತ ಸೌಧಕ್ಕೆ ಅಂದೇನಹಳ್ಳಿ ಗ್ರಾಮದ ಹತ್ತಾರು ರೈತರು ಭೇಟಿ ನೀಡಿ ತಾಲೂಕು ದಂಡಾಧಿಕಾರಿ ಆದರ್ಶರವರಿಗೆ ಕಲ್ಲು ಗಣಿಗಾರಿಕೆಯಿಂದಾಗುತ್ತಿರುವ ಅನಾಹುತಗಳನ್ನು ತಪ್ಪಿಸಬೇಕು ಅಂತ ಅರ್ಜಿ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ರೈತರ ಜೊತೆಗೂಡಿ ಗ್ರಾಮದ ಮುಖಂಡರಾದ ರಾಜು ಮಾತನಾಡಿ, ನಮ್ಮ ಗ್ರಾಮದ ರಾಜಕೀಯ ಮುಖಂಡ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಅನುಮತಿ ಪಡೆಯದೆ ನಿರಂತರವಾಗಿ ಕಲ್ಲು ಗಣಿಗಾರಿಕೆ ನಡೆಸಿಕೊಂಡು ಬರ್ತಿದ್ದಾರೆ. ಕಳೆದ 2 ವರ್ಷಗಳಿಂದ ದೂರು ಅರ್ಜಿಗಳನ್ನು ನೀಡಿದರೂ ಯಾರೂ ಕೂಡ ಕ್ರಮ ಜರುಗಿಸಿಲ್ಲ ಅಂತ ಹೇಳಿದರು. ಇದೇ ಕಲ್ಲು ಗಣಿಗಾರಿಕೆ ಜಾಗದಲ್ಲಿ ಕ್ರಷರ್ ಕೂಡ ಮಾಡಲು ಪೂರ್ವ ತಯಾರಿ ನಡೆಸಿದ್ದು, ರೈತರು ಬೀದಿ ಪಾಲಾಗುವ ಸಂಭವವಿದೆ. ಯಾಕಂದರೆ ಈಗಾಗಲೇ ಗ್ರಾಮದ ರಸ್ತೆ ಹದಗೆಟ್ಟಿದ್ದು, ರೈತರು ತೆಂಗಿನ ಮರ ಬೆಳೆ ಎಲ್ಲವೂ ನಾಶವಾಗಿದೆ. ದಿನನಿತ್ಯ ಕ್ವಾರಿಯಲ್ಲಿ ಹಾಕುವ ಸಿಡಿಮದ್ದಿನ ಶಬ್ದದಿಂದ ಜನತೆಗೆ ಗ್ರಾಮದಲ್ಲಿ ನೆಮ್ಮದಿ ಇಲ್ಲದಂತಾಗಿದೆ ಅಂತ ಹೇಳಿದ್ದಾರೆ.
ಪ್ರೆಸೆಂಟ್ ರನ್ನಿಂಗ್ ಇದೆ.
1 ಜುಲೈ 20. ಎಷ್ಟು ದೂರ ಇದೆ ಇದು ಊರಿಂದ?
ಊರಿಂದ 1.5 ಕಿಲೋಮೀಟರ್ ಇದೆ ಸರ್. ಅಷ್ಟೇ ಅಲ್ವಣ್ಣ?
ತಕ್ಷಣದಿಂದಲೇ ಕಲ್ಲು ಗಣಿಗಾರಿಕೆಯನ್ನು ನಿಲ್ಲಿಸಿ ರೈತರಿಗೆ ಒಳ್ಳೆಯದು ಮಾಡಬೇಕು. ಇಲ್ಲವಾದರೆ ನ್ಯಾಯಾಲಯದಲ್ಲಿ ಮೊಕದ್ದಮೆ ದಾಖಲಿಸಿ ತಾಲೂಕು ಆಡಳಿತ ಸೌಧದ ಮುಂದೆ ಧರಣಿ ನಡೆಸುವುದಾಗಿ ಎಚ್ಚರಿಕೆ ಕೂಡ ನೀಡಿದ್ದಾರೆ.
ಹಲಗೂರು ಲಯನ್ಸ್ ಕ್ಲಬ್ ವತಿಯಿಂದ ರೈತರಿಗೆ ಮಣ್ಣು ಪರೀಕ್ಷೆ ಮತ್ತು ಸಂರಕ್ಷಣೆ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮ ಹಲಗೂರು ಲಯನ್ಸ್ ಕ್ಲಬ್ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕುರಿತು ಮಂಡ್ಯ ವಿಸಿ ಫಾರಂನ ಹಿರಿಯ ಸಂಶೋಧಕಿ ಚೈತ್ರರವರು ರೈತರಿಗೆ ಮಾಹಿತಿ ನೀಡಿದರು. ನಂತರ ಮಾತನಾಡಿದ ಅವರು, ಮಣ್ಣಿನ ಸವಕಳಿಯ ಬಗ್ಗೆ, ಫಲವತ್ತತೆಯ ಬಗ್ಗೆ, ಪ್ರಸ್ತುತ ನಾವು ಮಾಡುತ್ತಿರುವ ಬೆಳೆಯಲ್ಲಿ ನೀಡಬೇಕಾದ ಪೋಷಕಾಂಶ, ಅದರಲ್ಲಿ ನಿರ್ವಹಣೆ ಬಗ್ಗೆ ಕುರಿತು ಸುದೀರ್ಘವಾದ ಮಾಹಿತಿ ನೀಡಿದರು.
ಹೆಚ್ಚೆಚ್ಚು ಪ್ರಮಾಣ ಈಗ 1 ml ಹಾಕೊಂಡು ಹೊಡೆದೆ, ಹೋಗ್ಲಿಲ್ಲ, 2 ml ಹಾಕೊಂಡು ಹೊಡ್ಬೇಕು, 3 ml ಹಾಕೊಂಡು ಹೊಡ್. ನಾನು ಹೇಳ್ತಿರೋದು ಹಂಗಾಗಿ ಆಗಿ ಆ ಹುಳ ನೆಕ್ಸ್ಟು ಅದಕ್ಕೆ ಸಾಯೋದೇ ಇಲ್ಲ. ಅರ್ಥ ಆಗ್ತಿದ್ಯಾ? ಅಂದ್ರೆ ಒಂದು 5 ವರ್ಷದ ಹಿಂದೆ ಸಾಯ್ತಿದ್ದಿದ್ದು ಹುಳ ನೀವು ಏನು ಹೊಡೆದ್ರು ಈ ಕ್ಲೋರೋಪೈರಿಪಾಸ್ಗೆ ಸಾಯೋದಿಲ್ಲ ಅಲ್ವಾ? ಹೊಟ್ಟೋಯ್ತು ಕ್ಲೋರೋಪೈರಿಪಾಸ್, ಔಷಧಿನೇ ಅಲ್ಲ, ಆದ್ರೆ ಅದು ಔಷಧಿ ಇತ್ತು.
ಔಷಧಿನೇ ಎಲ್ಲ ಈಗ.
ಯಾಕದು ಅಂದ್ರೆ ಹೊಟ್ಟೋಯ್ತು ಅಂತ ಅಂದ್ರೆ ಅದನ್ನ ಹೆಚ್ಚು ಪ್ರಮಾಣದಲ್ಲಿ ಬೆಳೆಸಿ ಬೆಳೆಸಿ ಅಂದ್ರೆ ಬಳಸಿ ಬಳಸಿ ಏನಾಗ್ತಿದೆ ಅಂದ್ರೆ ಆ ಹುಳ ಅದಕ್ಕೆ ರೆಸ್ಪಾಂಡ್ ಮಾಡೋದನ್ನೇ ಕಳ್ಕೊಬಿಟ್ಟಿದೆ. ಹಾಗಾಗಿ ನಾವು ಕೀಟ ಮತ್ತೆ ಕೀಟಗಳನ್ನ ಕಂಟ್ರೋಲ್ ಮಾಡಬೇಕು ಅಂತ ಮಾಡುವಂಥ ಸಂದರ್ಭದಲ್ಲಿ, ರೋಗಗಳನ್ನ ಕಂಟ್ರೋಲ್ ಮಾಡುವಂಥ ಸಂದರ್ಭದಲ್ಲಿ ಔಷಧಿಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಬೇಕು. ಮತ್ತೆ ಸ್ಪ್ರೇ ಮಾಡಬೇಕಾದ್ರೆ ನಮ್ಗೊಂದು ನೆಗ್ಲಿಜೆನ್ಸಿ ಇದೆ
ರೈತರು ತಮ್ಮ ಬಳಿಯಲ್ಲಿ ಕಂಡಂತಹ ರೋಗಗಳಿಗೆ ಪರಿಣಿತರಿಂದ ಮಾಹಿತಿ ಪಡೆದು ಔಷಧಿಯನ್ನು ಪಡೆಯುವಂತೆ ಮತ್ತು ಔಷಧಿ ಸಿಂಪಡಿಸಿದ ಕನಿಷ್ಠ 15ರಿಂದ 20 ದಿನಗಳಲ್ಲಿ ಬಂದಂತಹ ತರಕಾರಿ ಅಥವಾ ಇತರೆ ಪದಾರ್ಥಗಳನ್ನು ಕಡ್ಡಾಯವಾಗಿ ರೈತರು ಕಿತ್ತು ಬಳಸುವಂತೆ ಎಚ್ಚರಿಕೆ ನೀಡಿದರು.
ಅಂತ ಅನ್ಸುತ್ತೆ ನಿಮಗೆ. ಹಂಗೆ ಅಂದ್ರೆ ನಮ್ಗೆ ಯಾವಾಗ್ಲೂ ಚೆನ್ನಾಗಿರೋದು, ರುಚಿಯಾಗಿರೋದು, ಅದು ಆರೋಗ್ಯವಾ ಅಲ್ವಾ ನಮ್ಗೆ ಬೇಕಿಲ್ಲ. ರುಚಿಯಾಗಿರೋದು, ನೋಡಕ್ ಚೆನ್ನಾಗಿರೋದು, ಕಾಮಿಡಿ ಕಾಮಿಡಿ ತರದ್ ಇಷ್ಟೇ. ನಾವು ಏನ್ ಹೇಳ್ತೀವಿ, ಈ ತರ ಮಣ್ಣು ಮಾದರಿಯನ್ನ ನಾವು ಸಂಗ್ರಹಣೆ ಮಾಡ್ಬೇಕು. ಈಗ ನಿಮ್ಗೆ ಯಾವ್ದ್ರು ಈಗ ನೀವು ತಂದ್ಕೊಡ್ತೀವಿ ಅಂದ್ರೆ ಸ್ಯಾಂಪಲ್ ಮಾಡಿ ಒಂದು ಡೆಮೋ ಮಾಡಿಸಿ ಅಂತ ಏನಾದ್ರು ಅಂದ್ರೆ ಇಲ್ಲೇ ಯಾವ್ದಾದ್ರು ಜಮೀನಿದ್ರೆ ನಾನು ಮಾಡ್ಸೋದಕ್ಕೆ ರೆಡಿ ಇದ್ದೀನಿ. ಹೆಂಗ್ ಮಾಡೋದು ಅಂದ್ರೆ ನಾನು ಹೇಳ್ತೀನಿ ಇಲ್ಲಿ, ಬಟ್ ನೀವು ಅಲ್ಲಿ ಹೋಗಿ ನೋಡಿದಾಗ ಗೊತ್ತಾಗುತ್ತೆ. ನಾನು ಇಳಿಜಾರು ಸ್ವಲ್ಪ ಇದೆ ತಗೊಳ್ಳಿ ಅಂತ ಬಿಡಿ ಅಂತ ಅಂತೀನಿ. ಯಾವ್ದು ಬಿಡ್ಬೇಕು ಯಾವ್ದು ತಗೋಬೇಕು. ಮಣ್ಣು ಈಗ ನಾನು ಹಿಂಗೆ ಗೆರೆ ಹಾಕ್ದಂಗೆ ಇದು ಕಪ್ಪು ಮಣ್ಣು ಕೆಂಪು ಮಣ್ಣು ಇರೋದಿಲ್ಲ. ಬೌಂಡ್ರಿ ಹಿಂಗ್ ಡಿವೈಡ್ ಅಂದ್ರೆ ಸ್ವಲ್ಪ ಡಿವಿಯೇಷನ್ಸ್ ಇರುತ್ತೆ. ಫೀಲ್ಡ್ ನಾವು ಹೇಳೋದು ಸುಲಭ, ಮಾಡ್ಬೇಕಾದ್ರೆ ಅದ್ರ ಫೀಸಿಬಿಲಿಟಿ ಎಷ್ಟಿದೆ ಅನ್ನೋದನ್ನು ನಾವು ಗಮನಿಸ್ತಾ ಹೋಗುತ್ತೆ. ಈ ತರ ನಾವು ಮಣ್ಣು ಮಾದರಿಯನ್ನ ಸಂಗ್ರಹಣೆ ಮಾಡ್ತೀವಿ. ಬ್ರೀಫ್ ಮಾಡೋದಾದ್ರೆ.
ಬಿಸಾಕಂತ ಟವಲ್ ಯೂಸ್ ಮಾಡ್ತಾ ಅನ್ನೋ ಕಾರಣಕ್ಕೆ ನಾವು ಟವಲ್ ಹಾಕ್ತಾ ಇದೀವಿ.
ಆ ಕಡೆ ತಿರುಗು, ಆ ಕಡೆ ಕೆಂಪು ಆ ಥರ.
ಇದು ನಾವು ಸುಮಾರು 3-4 ವರ್ಷದಿಂದ ನಾವು ಇದೇ ಪದ್ಧತಿ ಅಳವಡಿಸ್ಕೊಂಡಿದ್ದೀವಿ ಮೇಡಮ್.
ಈ ಸಂದರ್ಭದಲ್ಲಿ ಹಲಗೂರು ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಮನೋಹರ್, ಶ್ರೀನಿವಾಸ್, ಪ್ರವೀಣ್, ಡಾಕ್ಟರ್ ಶಂಸುದ್ದೀನ್, ಸಿದ್ದಲಿಂಗಸ್ವಾಮಿ, ಪುಟ್ಟಸ್ವಾಮಿ, ಭಾನುಮೂರ್ತಿ ಸೇರಿದಂತೆ ಅನೇಕರು ಹಾಜರಾಗಿದ್ದರು.
ಪಾಂಡವಪುರ ತಾಲೂಕು ಪಾಂಡವ ಕ್ರೀಡಾಂಗಣದಲ್ಲಿ ನಡೆದ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಸಿರಿಗನ್ನಡ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಎಂಬ ಘೋಷವಾಕ್ಯದೊಂದಿಗೆ ವಿಜೃಂಭಣೆಯಿಂದ ನೆರವೇರಿತು. ಆದರೆ ಸತತ ಮೂರನೇ ವರ್ಷವೂ ಶಾಸಕ ದರ್ಶನ್ ಪುಟ್ಟಣ್ಣಯ್ಯರವರು ಅಮೆರಿಕ ಪ್ರವಾಸದಲ್ಲಿದ್ದ ಕಾರಣ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸದಿರುವುದರಿಂದ ಕನ್ನಡಾಭಿಮಾನಿಗಳು ಅಸಮಾಧಾನ ವ್ಯಕ್ತಪಡಿಸಿದರು. ರಾಜ್ಯೋತ್ಸವ ಸಮಾರಂಭದಲ್ಲಿ ಮಾತನಾಡಿದ ತಾಲೂಕಿನ ಉಪವಿಭಾಗಾಧಿಕಾರಿ ಕೆಆರ್ ಶ್ರೀನಿವಾಸ್, ಕನ್ನಡ ಶ್ರೀಮಂತ ಪರಂಪರೆ, ಜನಪದ ಕಾವ್ಯ ಮತ್ತು ಕಲೆಗಳ ಕುರಿತಾಗಿ ಆಕರ್ಷಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಕ್ಕಳಿಂದ ಪ್ರದರ್ಶಿಸಲ್ಪಟ್ಟವು. ಆಂಗ್ಲ ಭಾಷೆ ವ್ಯಾಮೋಹ ಬಿಟ್ಟು ಮಾತೃಭಾಷೆಗೆ ಪ್ರಾಮುಖ್ಯತೆ ನೀಡಿ ಎಂದು ಹೇಳಿದರು.
ತರಗತಿ. ಇವರು ತಮ್ಮ ತಂಡವನ್ನ ಮುಂದುವರಿಸುತ್ತಾ ಧ್ವಜಕ್ಕೆ ಮತ್ತು ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಶಾಂತಿನಗರ. ಇವರು ತಮ್ಮ ತಂಡವನ್ನ ಮುಂದುವರಿಸುತ್ತಾ ಧ್ವಜಕ್ಕೆ ಮತ್ತು ಅತಿಥಿಗಳಿಗೆ ಗೌರವವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ನಂತರ ಮಾತನಾಡಿದ ನಿವೃತ್ತ ಉಪನ್ಯಾಸಕ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷ ಎನ್ ಚೆಲುವೇಗೌಡ ಅವರು, ಕನ್ನಡವು ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದ ಗೌರವಾನ್ವಿತ ಭಾಷೆ. ಜನಪದ ಸಾಹಿತ್ಯದಿಂದ ಜ್ಞಾನಪೀಠಗಳವರೆಗೆ ಬೆಳೆಯುವ ಪಥ ಕನ್ನಡದ ಶಕ್ತಿಯನ್ನು ತೋರಿಸುತ್ತದೆ ಎಂದು ಹೇಳಿದರು. ರಾಜ್ಯೋತ್ಸವದ ಅಂಗವಾಗಿ 22 ಮಂದಿ ಗಣ್ಯರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಬಸವರೆಡ್ಡಪ್ಪ ರೋಣದ, ತಾಲೂಕು ಪಂಚಾಯಿತಿ ಇಒ ವೀಣಾ, ಕ್ಷೇತ್ರ ಶಿಕ್ಷಣಾಧಿಕಾರಿ ಧರ್ಮಶೆಟ್ಟಿ, ಪೊಲೀಸ್ ವೃತ್ತ ನಿರೀಕ್ಷಕ ಶರತ್ಕುಮಾರ್, ಆರೋಗ್ಯಾಧಿಕಾರಿ ಅರವಿಂದ್, ಸಿಆರ್ ರಮೇಶ್, ಕೆಂಪೇಗೌಡ, ಪೆಟ್ಟಳ್ಳಿ ಮಂಜುನಾಥ್ ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ನವೆಂಬರ್ 9ರಂದು ಚುನಾವಣೆ ನಿಗದಿಯಾಗಿದ್ದು, ಈ ಹಿನ್ನೆಲೆಯಲ್ಲಿ ಚುನಾವಣೆಗೆ ಸ್ಪರ್ಧಿಸಿರುವ ಅಭ್ಯರ್ಥಿಗಳು ಮಂಡ್ಯದ ಶ್ರೀ ವಿದ್ಯಾಗಣಪತಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ 2025-28ನೇ ಸಾಲಿಗೆ ಆಡಳಿತ ಮಂಡಳಿ ಚುನಾವಣೆಗೆ ಅಭ್ಯರ್ಥಿಗಳು ಈಗಾಗಲೇ ನಾಮಪತ್ರ ಸಲ್ಲಿಸಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಜೆಎಂ ಬಾಲಕೃಷ್ಣ, ರಾಜ್ಯ ಸಮಿತಿ ಸ್ಥಾನಕ್ಕೆ ಸುನಿಲ್ ಕುಮಾರ್ ಎಚ್ವಿ, ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಕಬ್ಬನಹಳ್ಳಿ ಶಂಭು, ಉಪಾಧ್ಯಕ್ಷ ಸ್ಥಾನಕ್ಕೆ ನವೀನ್ ಚಿಕ್ಕಮಂಡ್ಯ, ಅಣ್ಣೂರು ಸತೀಶ್ ಹಾಗೂ ರವಿ ಲಾಲಿಪಾಳ್ಯ, ಖಜಾಂಚಿ ಸ್ಥಾನಕ್ಕೆ ಎಲ್ ಸಿದ್ದರಾಜು ನಾಮಪತ್ರ ಸಲ್ಲಿಸಿದ್ದು, ಅವರು ಕೂಡ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇದರ ಜೊತೆಗೆ ನಿರ್ದೇಶಕರ ಸ್ಥಾನಕ್ಕೆ K Vinod, Ravinandan M, V Krishna, Shivashankar, Venugopal, Vinay KR, S Raghavendra, M Jayashankar ಹಾಗೂ ಸೌಮ್ಯ ಮತ್ತು ಶಶಿಧರ್ ಸಿಂಗ್ ನಿರ್ದೇಶಕ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದು, ಅಪಾರ ಅಭಿಮಾನಿಗಳು ಮತ್ತು ಅವರ ಸ್ನೇಹಿತರು ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕಾರ್ಯನಿರತ ಪತ್ರಕರ್ತರ ಸಂಘದ ಅಮೂಲಾಗ್ರ ಬದಲಾವಣೆಗೆ ಮತ್ತು ಸಮಗ್ರ ಬದಲಾವಣೆಗೆ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲೆಯ ಮತದಾರರು, ಪ್ರಬುದ್ಧ ಮತದಾರರು ಮತ ನೀಡುವಂತೆ ಅವರು ಮನವಿ ಮಾಡಿದರು.
ಹೌದು ಸರ್.
ಬಾಲಕೃಷ್ಣ.
ಮುಂದೆ ಅವ್ರ ಹೆಸರು ಹೇಳ್ತೀನಿ.
ಬಾಲಕೃಷ್ಣ. ಬಾಲಕೃಷ್ಣ ನಾಮಧೇಯಸ್ಯ. ನವೀನ್ ಚಿಕ್ಕಮಂಡ್ಯ. ನವೀನ್ ಸಿದ್ದರಾಜು. ಸಿದ್ದರಾಜು ನಾಮಧೇಯಸ್ಯ. ವಿನೋದ್. ವಿನೋದ್ ನಾಮಧೇಯಸ್ಯ. ಶಿವಶಂಕರ್. ಶಿವಶಂಕರ್ ನಾಮಧೇಯಸ್ಯ. ವೇಣುಗೋಪಾಲ್. ವೇಣುಗೋಪಾಲ್ ನಾಮ.
ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರಾದ ಶ್ರೀಪಾದು, ಹಿರಿಯ ಸಾಹಿತಿಗಳಾದ ಮಾಮರ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಸ್ವರ್ಣ, ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.